ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ಹಾಗೆ ಈ ರೆಸಿಪಿ ಮತ್ತು ಈ ವಿಡಿಯೋಸ್ ಏನಾದ್ರು ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಚಾಟ್ಸ್ ಅಂದ್ರೇ ಅನ್ಹೆಲ್ದಿ ಅಂತ ಅನ್ಕೋಬೋದು, ಆದರೆ ನಾನು ಇವತ್ತಿನ ದಿನ ಹೆಲ್ದಿ ಚಾಟ್ಸ್ ರೆಸಿಪಿನ ರೆಡಿ ಮಾಡ್ಕೋತಾ ಇದ್ದೀನಿ ಅಂತಲೇ ಅನ್ಬೋದು. ಇದಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಒಂದು ಸಲ ಮಾಡಿಕೊಟ್ರಂತೂ ಪದೇ ಪದೇ ಕೇಳ್ತಾರೆ ಅಂತಲೇ ಅನ್ಬೋದು. ಆ ಥರ ಚಾಟ್ಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಯಾವ್ಯಾವ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಇದು ಚಪಾತಿಯಿಂದ ರೆಡಿ ಮಾಡ್ಕೋತಾ ಇದ್ದೀನಿ ಅಂದರೆ ನಂಬ್ತೀರಾ ನೀವು? ನಂಬಲೇಬೇಕು. ಈಗ ಹೇಗೆ ಮಾಡೋದು, ಚಪಾತಿಯಿಂದ ಹೇಗೆ ನೂಡಲ್ಸ್ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ನೂಡಲ್ಸ್ ಅಂದರೆ ರೆಡಿ ನೂಡಲ್ಸ್ ಬೇಕೇ ಬೇಕು ಅಂತ ಅನ್ಕೋತೀವಿ, ಆದರೆ ಇದಕ್ಕೆ ಬೇಕಾಗಿರೋದು ಚಪಾತಿ ಅಷ್ಟೇ. ಇಲ್ಲಿ ನಾನು ಸಾಮಗ್ರಿಗಳು ತೊಗೊಂಡಿರೋದು ಎರಡು ಈರುಳ್ಳಿ, ಒಂದು ಕ್ಯಾರೆಟು, ಮತ್ತು ದಪ್ಪ ಮೆಣಸಿನ್ಕಾಯಿ, ಎರಡು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಮತ್ತು tomato sauce, green chilli sauce, soya sauce, red chilli sauce ಮತ್ತು ಚಾಟ್ ಮಸಾಲ, ಇಷ್ಟು ಸಾಮಗ್ರಿಗಳನ್ನ ತೊಗೊಂಡಿದ್ದೀನಿ. ಮತ್ತು ನೀವು ನೈಟ್ ಏನಾದರೂ ಚಪಾತಿ ಹಿಟ್ಟೇನಾದರೂ ಉಳಿದಿದ್ರೆ ನೈಟ್ ಚಪಾತಿ ಹಿಟ್ಟನ್ನ ಎರಡು ತಗೋತಾ ಇದ್ದೀನಿ. ಅಥವಾ ಬೆಳಗ್ಗೆ ನೀವು ಚಪಾತಿನ ರೆಡಿ ಮಾಡ್ಕೊಂಡು ಮಾಡ್ಕೋಬೋದು. ನಾನು ನೈಟ್ ಉಳಿದಿರೋ ಚಪಾತಿ ಬಿಸಾಕೋದೇನು ಅನ್ನೋದನ್ನು ಅದರಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಚಪಾತಿ ಹಿಟ್ಟನ್ನು ಬೆಳಗ್ಗೆ ಬೇಯಿಸ್ಕೊಂಡು ನಂತರ ಈ ಈ ರೀತಿ ರೋಲ್ ಮಾಡಿಕೊಂಡು ಕಟ್ ಮಾಡೋದ್ರಿಂದ ಒಂದೇ ಸಮವಾಗಿ ಎಳೆ ಒಂದೇ ಸಮ ಬರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ನೂಡಲ್ಸ್ ಥರ ಕಾಣಬೇಕಲ್ಲ, ಹಾಗಾಗಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ ಅಂತಲೇ ಅನ್ಬೋದು. ಈ ರೀತಿ ನೋಡಿ ಉಡ್ ಉಡಿಯಾಗಿ ಆಯಿತು. ಇದು ಎರಡು ಚಪಾತಿನ ಎರಡು ಚಪಾತಿ ಹಿಟ್ಟಲ್ಲಿ ಅಂದರೆ ಎರಡು ಚಪಾತಿನಲ್ಲಿ ಮಾಡಿಕೊಂಡ್ರೆ ಇಬ್ಬರಿಗೆ ಹೊಟ್ಟೆ ತುಂಬ ಹೊಟ್ಟೆ ತುಂಬಷ್ಟು ಸಾಕಾಗುತ್ತೆ ಅಂತಲೇ ಅನ್ಬೋದು. ನಂತರ ಈಗ ಇನ್ನೊಂದು ಸೈಡ್ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಅದಕ್ಕೆ ಬಾಣಲಿ ಇಟ್ಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ, ಒಂದು ಸ್ವಲ್ಪ ಚಾಟ್ಸ್ ಅಂದರೆ ಒಂದು ಸ್ವಲ್ಪ ಎಣ್ಣೆ ಮುಂದೆ ಇರಬೇಕಲ್ಲ, ಹಾಗಾಗಿ ಒಂದು ಎರಡು ಎರಡೂವರೆಯಿಂದ ಎಣ್ಣೆ ಹಾಕೋತಾ ಇದ್ದೀನಿ. ನಂತರ ಎಣ್ಣೆ ಕಾದ ನಂತರ ಎರಡು ಹಸಿಮೆಣ್ಸಿನ್ಕಾಯಿ, ಆ ನಂತರ ಒಂದು ಎರಡು ಈರುಳ್ಳಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಕಟ್ ಮಾಡಿರೋ ಶೇಪ್ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ ಇದು ಕಟ್ ಮಾಡಿರೋದು ನನ್ನ ಮಗಳು ಅಂತ. ನಾನು ಹೇಳ್ತಾ ಇರ್ತೀನಿ ಪದೇ ಪದೇ, ತರಕಾರಿಗಳನ್ನ ಯಾವ ಒಂದು ಸಮವಾಗಿ ಕಟ್ ಮಾಡ್ಕೋಬೇಕು, ಒಂದು ಚಿಕ್ಕದು ಒಂದು ದೊಡ್ಡದು, ಅಂದರೆ ಒಂದು ಪ ಚಿಕ್ಕದಾಗಿ ಕಟ್ ಮಾಡೋದು, ಒಂದು ಲಾಂಗಾಗಿ ಕಟ್ ಮಾಡೋದು ಮಾಡಬಾರ್ದು ಅಂತ. ಆದರೆ ಪದೇ ಪದೇ ಅವಳು ಅದೇ ತಪ್ಪು ಮಾಡ್ತಾ ಇರ್ತಾಳೆ. ಈ ಚಾಟ್ಸ್ಗಳನ್ನ ಜಾಸ್ತಿ ನನ್ನ ಮಗಳೇ ಮಾಡೋದು ಒಟ್ಟಿನಲ್ಲಿ. ಆನಂತರ ಈಗ ನಾನು ಈರುಳ್ಳಿ ಎಲ್ಲ ಸ್ವಲ್ಪ ಬಾಡಿದ ಮೇಲೆ ಒಂದು ಸ್ವಲ್ಪ ಅರಿಶಿನ ಪೌಡರ್ ಹಾಕೋತಾ ಇದ್ದೀನಿ. ಅರಿಶಿನ ಪೌಡರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಂತೂ ಬೇಗ ಕ್ವಿಕ್ಕಾಗೇ ಆಗುತ್ತೆ ಅಂತ ಅನ್ಬೋದು. ಎರಡು ಎರಡೋ ಮೂರೋ ಚಪಾತಿ ಇದ್ರಂತೂ ಬೇಗ ಕ್ವಿಕ್ಕಾಗಿ ಆಗೋಗ್ಬಿಡುತ್ತೆ ಒಟ್ಟಿನಲ್ಲಿ. ನಂತರ ಎಲ್ಲ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದ ಮೇಲೆ ಆನಂತರ ಈಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕ್ಯಾರೆಟು ಮತ್ತು ದಪ್ಪ ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಸುಧಾ ಹಾಗೆ ಎಣ್ಣೆನಲ್ಲೇ ಫ್ರೈ ಮಾಡ್ಕೋಬೇಕು. ಇಲ್ಲಿ ಯಾವುದೇ ನೀರನ್ನ ಹಾಕೋತಾ ಇಲ್ಲ. ನೀವು ಕ್ಯಾರೆಟ್ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ದಪ್ಪ ಮೆಣಸಿನ್ಕಾಯಿ ಅಂತೂ ಇರಲೇಬೇಕು. ಅಂದರೆ ಎಲ್ಲ ತರಕಾರಿಗಳು ಹಾಕಿದ್ರೂ ಟೇಸ್ಟು ಡಬಲ್ ಆಗುತ್ತೆ ಅಂತಲೇ ಅನ್ಬೋದು. ಆದರೆ ದಪ್ಪ ಮೆಣಸಿನ್ಕಾಯಿ ಹಾಕೋದ್ರಿಂದ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. ಚಾಟ್ಸ್ಗಳಿಗೆ ದಪ್ಪ ಮೆಣಸಿನ್ಕಾಯಿ ಇರಲೇಬೇಕು ಒಟ್ಟಿನಲ್ಲಿ. ಆ ಕ್ಯಾರೆಟು ದಪ್ಪ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಬಾಡಿದ ಮೇಲೆ ನಾವು ಸ್ವಲ್ಪ ಇನ್ನೂ ಫ್ರೈ ಮಾಡ್ಕೋತಾ ಇರಬೇಕು ಹಾಗಾಗೇನೆ. ಯಾಕಂದರೆ ನೀರು ಹಾಕದೇ ಇರೋದ್ರಿಂದ ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ನಂತರ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ್ದಾದ್ಮೇಲೂ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಯಾವುದೇ ಫುಡ್ ಕಲರ್ ಆಗಲಿ ಯಾವುದೇ ಕಲರ್ ಆಗಲಿ ಎಕ್ಸ್ಟ್ರಾ ಕಲರ್ಗಳು ಆಗ್ತಾ ಇಲ್ಲ. ನಂತರ ಈಗ ಲಾಸ್ಟ್ ಮೂಮೆಂಟಲ್ಲಿ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಟೊಮೊಟೊನ ಹಾಕ್ಕೊಂಡು ಅದನ್ನು ಟೊಮೊಟೊನು ಸಾಫ್ಟ್ ಆಗೋವರೆಗೂ ಬಾಡಿಸ್ಕೋಬೇಕಾಗುತ್ತೆ. ಎಲ್ಲ ಚೆನ್ನಾಗಿ ಆ ಟೊಮೊಟೊ ಅಂತೂ ಬೇಗ ಒಂದು ಎರಡು ಮೂರು ಸೆಕೆಂಡಲ್ಲೇ ಮೆತ್ತಗಾಗುತ್ತೆ, ಟೊಮೊಟೊ ಎಲ್ಲ ಸಾಫ್ಟ್ ಆಗುತ್ತೆ. ಎಲ್ಲ ಚೆನ್ನಾಗಿ ಅದು ಎಲ್ಲ ತರಕಾರಿ ಟೊಮೊಟೊ ಎಲ್ಲ ಹೊಂದ್ಕೊಳ್ಳೋ ಥರ ನಾವು ಫ್ರೈ ಮಾಡ್ಕೊತಾ ಇರಬೇಕು ಒಟ್ಟಿನಲ್ಲಿ. ನಂತರ ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಆನಂತರ ಈಗ ನಾನಿಲ್ಲಿ ಟೊಮೊಟೊ ಸಾಸ್ ಹಾಕೋತಾ ಇದ್ದೀನಿ ಒಂದೆರಡು ಸ್ಪೂನಷ್ಟು. ನಂತರ ರೆಡ್ ಚಿಲ್ಲಿ ಸಾಸ್ ಹಾಕೋ ಹಾಕ್ಕೋಬೇಕಾಗುತ್ತೆ. ಒಂದು ಒಂದೂವರೆ ಸ್ಪೂನಷ್ಟಾದರೆ ಸಾಕಾಗುತ್ತೆ. ನಂತರ ಗ್ರೀನ್ ಚಿಲ್ಲಿ ಸಾಸು, ಆ ನಂತರ ಸೋಯಾ ಸಾಸ್ ಅದೊಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ಸೋಯಾ ಸಾಸ್ ಹಾಕೋದ್ರಿಂದ ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ನೋಡಿಕೊಂಡು ಹಾಕೋಬೇಕು. ಅಕಸ್ಮಾತ್ ನಿಮಗೆ ಹುಳಿ ಕಡಿಮೆ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೂ ನಡೆಯುತ್ತೆ. ಆನಂತರ ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಆ ಸಾಸ್ಗಳು ಹಾಕ್ಕೊಂಡಿದ್ದಾದಮೇಲೆ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು ನೋಡಿ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಯಿತು. ಯಾಕಂದರೆ ತರಕಾರಿನೂ ಅಷ್ಟೇ ಲೈಟಾಗಿ ಕಲರ್ ಚೇಂಜ್ ಆಗಿದೆ ಅಂದರೆ ಆಲ್ಮೋಸ್ಟ್ ಒಂದು ಅರ್ಧದಷ್ಟು ಬೆಂದಿದೆ ಅಂತ ಅರ್ಥ. ಆನಂತರ ನಾನಿಲ್ಲಿ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೋತಾ ಇದ್ದೀನಿ.
ನಂತರ ಒಂದು ಸ್ಪೂನಷ್ಟು ಚಾಟ್ ಮಸಾಲ, ಆ ನಂತರ ಒಂದು ಸ್ಪೂನಷ್ಟು ಗರಂ ಮಸಾಲ. ಇಷ್ಟು ಮಸಾಲೆ ಪದಾರ್ಥನ ಹಾಕೋಬೇಕಾಗುತ್ತೆ. ನೀವು ಚ ಚಿಲ್ಲಿ ಪೌಡರ್ನ ಬೇಕಾದ್ರೆ ಇನ್ನೂ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿರೋದ್ರಿಂದ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೋತಾ ಇದ್ದೀನಿ. ಈಗ ಚಿಲ್ಲಿ ಪೌಡರು ಮತ್ತು ಗರಂ ಮಸಾಲ, ಚಾಟ್ ಮಸಾಲ ಹಾಕ್ಕೊಂಡಿದ್ದಾದಮೇಲೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಆ ನಂತರ ಈಗ ನಾವಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಪಾತಿ, ಎರಡು ಚಪಾತಿ ತೊಗೊಂಡಿದ್ದೀನಿ. ಆ ಚಪಾತಿನ ಕಟ್ ಮಾಡಿರುವಂತಹ ಚಪಾತಿನ ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೈಟು ಚಪಾತಿ ಹಿಟ್ಟು ಒಂದೊಂದ್ಸಲಿ ಒಂದು ಉಳಿದು ಬಿಡುತ್ತೆ, ಒಂದೊಂದ್ಸಲಿ ಎರಡು ಉಳಿದು ಬಿಟ್ಟಿರುತ್ತೆ. ಆ ನಂತರ ನಾವು ಈ ರೀತಿ ಬೆಳಗ್ಗೆ ಎದ್ದಾಗ ಈ ರೀತಿ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದ್ರಿಂದ ಹೊಟ್ಟೆನೂ ತುಂಬುತ್ತೆ, ಮತ್ತು ಬಿಸಾಕೋ ಅವಶ್ಯಕತೆಯೂ ಇಲ್ಲ. ಈಗಿನ ರೈಟಲ್ಲಿ ಹೊರಗಡೆ ಬಿಸಾಕೋದಿರಲಿ, ಎಷ್ಟು ದುಡ್ಡು ಇದಾಗುತ್ತೆ ಅಲ್ವಾ. ಆನಂತರ ನೋಡಿ, ಈ ವೇಸ್ಟ್ ಮಾಡೋ ಬದಲು ಈ ರೀತಿ ಏನಾದರೂ ಒಂದು ಮಾಡಿಕೊಂಡು ತಿನ್ಬೋದು ಒಟ್ಟಿನಲ್ಲಿ. ಮತ್ತು ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ನೂಡಲ್ಸ್ ಮಾಡಿದ್ದೀವಿ ಅಂತ ಒಂದ್ಸಲಿ ಮಾಡಿಕೊಟ್ರಂತೂ ಪದೇ ಪದೇ ನಿಮ್ಮನ್ನು ಕೇಳ್ತಾರೆ ಅಂತಲೇ ಅನ್ಬೋದು. ನೋಡಿ, ಈಗ ಎರಡು ಚಪಾತಿನಲ್ಲಿ ಇಬ್ರಿಗಾಗೋಷ್ಟು ಹೊಟ್ಟೆ ತುಂಬ ಅಷ್ಟು ನೂಡಲ್ಸ್ ರೆಡಿ ಆಯಿತು ಅಂತಲೇ ಅನ್ಬೋದು. ಗೋಧುವೆ ಹಿಟ್ಟಿನ ಅಂದರೆ ನೈಟ್ ಚಪಾತಿ ಉಳಿದಿರೋ ಚಪಾತಿನಲ್ಲಿ ನೂಡಲ್ಸ್ ರೆಡಿ ಆಯಿತು ಅಂತಲೇ ಅನ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನೀವು ಮನೆಯಲ್ಲಿ ಮಾಡಿ ಹೇಗಿತ್ತು ಅಂತ ಒಂದು ಚಿಕ್ಕದಾಗಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋಸು ಅಥವಾ ಈ ರೆಸಿಪಿ ಏನಾದರೂ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನಂತರ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ಮತ್ತು ನೀವು ಒಂದು ಚಿಕ್ಕದಾಗಿ ಕಮ ಕಮೆಂಟ್ ಹಾಕೋದ್ರಿಂದ ನನಗೆ ಮೋಟಿವೇಶನ್ ಬರುತ್ತೆ ಅಂತಲೇ ಅನ್ಬೋದು. ಅಲ್ಲಿ ಒಬ್ಬರು ಇಬ್ಬರು ಕಮೆಂಟ್ ಹಾಕಿದ್ರೇ ಏನೋ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. Thank you.